ಇಲ್ಲಿ ನೋಡ್ರಿ, ಇಷ್ಟೆಲ್ಲ ನಾನು ಗಿಡಗಳನ್ನು ಹಾಕೊಂಡೀನಿ. ಸುಮಾರು 6 ಪಾಟ್ ತುಂಬಿ ನಾನು. ಸೊ ಮಣ್ಣು ನೋಡಿದ್ರೆ ಒಂದೇ ಪಾಟ್ ಇತ್ತು. ಸೊ ಎಲ್ಲದಕ್ಕೂ ಲೆವೆಲ್ ಮಾಡಿ ನಾನು ಈ ಥರ. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಗಿಡ ರಿಪೋರ್ಟ್ ಮಾಡ್ತೀನಿ. ಬರ್ರಿ, ನಿಮಗೆ ತೋರಿಸ್ತೀನಿ ಯಾವ ರೀತಿ ಮಾಡ್ತೀನಿ ಅಂಥೇಳಿ. ಸೊ ಇದೆಲ್ಲ ಕಿಚನ್ ವೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿರೋಂಥದ್ದು. ಸ್ವಲ್ಪ ಮಣ್ಣನ್ನು ಈ ಥರ ಮಣ್ಣಿತ್ತು, ಆ ಮಣ್ಣನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡ್ಕೊಂಡಿನಿ. ಸೊ ಯಾವ ಗಿಡ ರಿಪೋರ್ಟ್ ಮಾಡ್ಕೋತೀನಿ ಅಂತಂದರೆ, ನೋಡಿರಿ, ಇವು ಅರೇಕಾ ಪಾಮ್ ಗಿಡಗಳು ತೊಗೊಂಬಂದಿನಿ ನಾನು. ಒಂದು ಎಷ್ಟಿದಾವೆ ಅಂದರೆ ಒಂದು 8 ಗಿಡಗಳಿದಾವೆ. ಸೊ ಇದು ಸಿಂಗಲ್ ಇದೆ ಇದರಲ್ಲಿ, ಹಾಗಾಗಿ ಡಬಲ್ ಡಬಲ್ನ ಜಾಯಿಂಟ್ ಮಾಡಿ ರಿಪೋರ್ಟ್ ಮಾಡ್ಕೊಳ್ಳೋಣ ಅಂಥೇಳಿ ಇವನ್ನ ತೊಗೊಂಬಂದಿನಿ. ಫಸ್ಟ್
ಈಗ ಇವರು ಕವರನ್ನು ಹೆರೆಯೋಕತ್ತಾರೆ. ಹೆರ್ದು ಏನು ಮಾಡ್ತಾರೆ ಮುಂದಕ್ಕೆ ನೋಡಮ್ಮ.
ರೂಟ್ಸು ಒಂದು ಇಲ್ಲಿ ಥರ
ರೂಟ್ಸ್ ಎಲ್ಲ ಕಾಣಕತ್ತಾವ.
ಡೆವಲಪ್ ಅಂತೂ ಆಗಿದಾವೆ. ಸೊ ಇವು ಗಿಡ ಸ್ವಲ್ಪ ನಾಜೂಕು, ಒಂದೊಂದು ಟೈಮ್ ಬೆಳೀತಾವೆ, ಒಂದೊಂದು ಟೈಮ್ ಬೆಳೆಯಂಗಿಲ್ಲ. ತೆಗಿಬೇಡ ತೆಗಿಬೇಡ, ಮತ್ತೆ ಏನಾರ ಸರಿ. ಇಲ್ಲಿ ಕೆಳಗಡೆ ಒಂದಿಷ್ಟು ಇದೆ ಕಿಚನ್ ವೇಸ್ಟನ್ನು ಸ್ವಲ್ಪ ಹಾಕ್ಕೊಂಡಿ ನಾನು. ಸೊ ಇದನ್ನು ಹಾಕ್ತೀನಿ. ಇದರಲ್ಲಿ ಬೇಕಾದರೆ ಒಂದು ಸ್ವಲ್ಪ ಉಸ್ಕನ್ನು ಮಿಕ್ಸ್ ಮಾಡ್ಕೋಬೋದು. ಬಟ್ ಇದು ಆಲ್ರೆಡಿ ಕಿಚನ್ ವೇಸ್ಟಿಂದ ಮಾಡಿರೋದ್ರಿಂದ ಫುಲ್ ಇದು ಅದೇ, ಅಷ್ಟೊಂದು ಇದಿಲ್ಲ, ಮಣ್ಣು ಹೀಟಾಗಿಲ್ಲ, ಹಾಗಾಗಿ ನಾನು ಹಾಕ್ತಾಯಿಲ್ಲ. ಆಮೇಲೆ ಗೊಬ್ಬರ ಮಾತ್ರ ಯಾವುದೂ ಮಿಕ್ಸ್ ಮಾಡ್ತಾಯಿಲ್ಲ ನಾನು ಸದ್ಯಕ್ಕೆ. ಇದರಲ್ಲಿ ಎರಡೆರಡು ಗಿಡನ ಈ ರೀತಿ ಒಳಗಿಟ್ಟು ನೋಡ್ರಿ ಇಲ್ಲಿ. ಸೊ ಈ ರೀತಿ ಎರಡು ಗಿಡಗಳನ್ನ ನಾನು ಇಟ್ಕೊಂಡಿನಿ. ಸೊ ಯಾವುದು ಬೆಳೆಯುತ್ತಾ ನೋಡೋಣ ಅಂಥೇಳಿ. ಯಾವುದನ್ನು ನಾನು ರೂಟ್ ಬೌಂಡ್ ಡಿಸ್ಟರ್ಬ್ ಮಾಡಿಲ್ಲ ಅದಕ್ಕೆ.
ಸೊ ಇನ್ನೊಂದು ಇದರಲ್ಲಿ. ಸೊ ಫ್ರೆಂಡ್ಸ್, ಆಮೇಲೆ ನಿಮಗೆ ಸ್ವಲ್ಪ ಮಣ್ಣಿತ್ತು, ಜಾಸ್ತಿ ಗಿಡಗಳು ಹಚ್ಚಬೇಕು ಅಂತಂದರೆ, ಮಣ್ಣು ಕಡಿಮೆ ಇದ್ದರೂ ಕೂಡ ನಾವು ಯಾವ ರೀತಿ ಗಿಡಗಳನ್ನು ಹಚ್ಬೋದು ಅಂತೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ನೋಡಿರಿ, ವೀಡಿಯೋನ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ. ಆಮೇಲೆ ಇದಕ್ಕೆ ನೋಡಿರಿ, ಮಣ್ಣಿಗೆ ನನಗೆ ಇಷ್ಟೇ ಇದೆ, ಸ್ವಲ್ಪ ಇದೆ. ಇನ್ನೂ 5 ಪಾಟ್ ನಾನು ತುಂಬ್ತೀನಿ. ಸೊ ಯಾವ ರೀತಿ ತುಂಬ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಮನೇಲಿರೋಂಥ ಎಲ್ಲ ಥರದ ಕಿಚನ್ ವೇಸ್ಟ್ ಆಗಿರ್ಬೋದು, ಈ ಒಣಗಿದ ಎಲೆ ಆಗಿರ್ಬೋದು, ತೆಂಗಿನ ನಾರಾಗಿರ್ಬೋದು, ಮತ್ತು ತೆಂಗಿನ ಚಿಪ್ಪು, ಇವುಗಳನ್ನೆಲ್ಲ ಬಳಸ್ಕೊಂಡು ನಾವು ಮಾಡ್ಬೋದು. ಸೊ ನೋಡಿರಿ, ಇಲ್ಲಿ ನಾನು ಒಂದೊಂದೇ ಯಾವ ರೀತಿ ಇಲ್ಲಿ ಮಾಡ್ತಾಯಿದ್ದೀನಿ ಅಂತ. ಈಗ ಲೈಟ್ ವೇಟ್ ಪಾಟನ್ನು ಲೈಟ್ ವೇಟ್ ಮಾಡಬೇಕು ಅನ್ನೋಂಗಿತ್ತಂದರೆ ನೀವು ಈ ಕೊಕೋ ಪೀಟನ್ನು ಬಳಸ್ಕೋಬೋದು. ಸೊ ಕೊಕೋ ಪೀಟ್ ಆಗಿರ್ಬೋದು, ಸೊ ಕೊಕೋ ಪೀಟ್ ಇಲ್ಲಾಂದರೆ ಈ ತೆಂಗಿನ ಈ ಚಿಬ್ರಗಳನ್ನು, ಇಲ್ಲಾಂದರೆ ಈ ಒಣಗಿದ ಎಲೆಗಳನ್ನು ಕೂಡ ಇದ್ರಲ್ಲಿ ಹಾಕಿ ಮಿಕ್ಸ್ ಮಾಡ್ಬೋದು. ಇಲ್ಲಾಂದರೆ ನೀವು ಕಿಚನ್ ವೇಸ್ಟ್ ಏನಾರ ಇಟ್ಟಿದ್ರಂತಂದರೆ ಅದು ಒಂದು ಸ್ವಲ್ಪ ಒಣಗಿಸ್ಕೊಂಬಿಟ್ಟು ನೋಡಿ, ಈ ಥರ ಏನಾರ ಇದು ಈ ಥರ ಇದ್ದಿದ್ದೆಲ್ಲ ಏನಾರ ಇದ್ದಿತ್ತು ಅಂದರೆ ಇದ್ರದ್ದು ಕೆಳಗಡೆ ಒಂದು ಸ್ವಲ್ಪ ನೀವು ಒಂದು ಒಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಈ ಕಿಚನ್ ವೇಸ್ಟು, ಈ ಅಡುಗೆ ಮನೆಯಿಂದ ಏನು ಬಂದಿರುತ್ತಲ್ಲ ಅದನ್ನೆಲ್ಲ ನೀವು ಈ ರೀತಿ ತುಂಬ್ಕೋಬೋದು. ಇದು ಆಮೇಲೆ ಕೆಳಗಡೆ ಹೋಗಿ ಕೂಡುತ್ತೆ, ಇದು ಕೆಳಗಡೆ ಹೋಗಿ ಕೂಡುತ್ತೆ. ಆಮೇಲೆ ನೀರು ಚೆನ್ನಾಗಿ ಜಾನ್ಕೊಂಬರುತ್ತೆ. ಸೊ ನೀರನ್ನ ಆರಾಮಾಗಿ ಚೆನ್ನಾಗಿ ಜಾನ್ಕೊಂಬರುತ್ತೆ. ಸ್ವಲ್ಪ ಜಾಸ್ತಿ ಆಗಿದೆ, ಇದನ್ನು ತೆಗಿತೀನಿ. ಈ ಎಲೆಗಳನ್ನು ಸೊ ಇವು ಎಲೆಗಳನ್ನು ಅಷ್ಟೇ ನೀವು ಮಣ್ಣಲ್ಲಿ ಮಿಕ್ಸ್ ಮಾಡ್ಕೋಬೋದು. ನಾನು ಇಲ್ಲಿ ಕೊಕೊಪೀಟನ್ನು ಮಿಕ್ಸ್ ಮಾಡಿನ ಒಂದು ಸ್ವಲ್ಪ ಕೊಕೊಪೀಟ್ ಇದೆ, ಅದು ಕೊಕೊಪೀಟ್ ಬೇಡ ಅಂತಲೇ ನಾನು ಸ್ವಲ್ಪ ನಿಮಗೆ ತೋರಿಸೋಕೆ ಅಷ್ಟೇ ತೊಗೊಂಬಂದಿದ್ದು. ಸೊ ಇದು ಕೊಕೊಪೀಟ್ ಇದೆಲ್ಲ. ಸೊ ಬೇಕಂದರೆ ಇದನ್ನೆಲ್ಲ ಈ ಥರ ನೀವು ಮಿಕ್ಸ್ ಮಾಡ್ಕೋಬೋದು. ಈ ಥರನೂ ನೀವು ಮಣ್ಣನ್ನು ಮಿಕ್ಸ್ ಮಾಡಿಕೊಂಡು ಗಿಡಗಳಿಗೆ ಹಾಕೋಬೋದು.
ಈಗ ಅದೇ ಗಿಡನ್ನು ಮತ್ತೆ ಹೆರಿಯುತ್ತಾರೆ.
ಇನ್ನೊಂದು ಪ್ಯಾಕೆಟ್ಸ್ ಇದೆಲ್ಲ ಎಷ್ಟಿದು ಅಷ್ಟು ಹಚ್ಬಿಡೋಣ ಅಂಥೇಳಿ. ಸೊ ಇನ್ನೊಂದು ಪ್ಯಾಕೆಟ್ ಏನಿತ್ತಲ್ಲ ಅದನ್ನು ನಾನು ತೆಗೆದಿದ್ದೀನಿ. ಇದ್ರ ಕೆಳಗಡೆ ಒಂದು ಸ್ವಲ್ಪ ಮಣ್ಣು ಹಾಕೊಂಡು
ಅಲ್ಲಿ ಇಷ್ಟದವ. ಇನ್ನು ನಾಲ್ಕದೆ, ಸರಿ, ಐದೈತೆ, ಐದು.
ನೋಡ್ರಿ, ಗಿಡನ್ನು ಕೂಡಿಸಿ ಮಣ್ಣು ಹಾಕಿದ್ದಾರೆ. ಅದು ಮುಗೀತು.
ಇದು ದೊಡ್ಡ ಪಾಟ್ ಆಗಿದ್ರಿಂದ ಇದ್ರಲ್ಲಿ ನಾನು ಎರಡು ಎರಡು ಗಿಡ ಹಾಕ್ತೀನಿ. ದೊಡ್ಡ ಪಾಟಲ್ಲಿ ಎರಡು ಗಿಡ ಹಾಕ್ತೀನಿ.
ಅಮ್ಮ, ಇಲ್ಲಿ ನೋಡಿ.
ಹ್ಞೂ. ಏನು? ಜೋಳ? ನಾನು ತಂದು ಕಟ್ಟಿಲ್ಲ ಲಾಸ್ಟ್.
ಇನ್ನೂ ಒಂದು.
ಹಾಂ.
ಇನ್ನೂ ಒಂದು.
ಇನ್ನೊಂದು.
ಹಾಂ.
ಇನ್ನೊಂದು ಯಾವುದು?
ಇನ್ನೊಂದು ಜೋಳ ಇತ್ತಲ್ಲ, ಮೂರು ತಂದಿದ್ರಲ್ಲ.
ಐತೆ.
ಹಾಂ.
ಐತದ.
ಏನ?
ಐತದ.
ಏನ?
ಐತ, ಅಲ್ಲಿ ಬೇರೆ ಕಡೆ ಐತಮ್ಮ.
ಎಲ್ಲಿತ್ತು ನಾನು?
ಹ್ಞೂ. ಅಷ್ಟು ಮೂರು ಗಿಡಗಳನ್ನು ಇವಾಗ ಹಚ್ತೀನಿ ನಾನು, ಮೂರು ಗಿಡಗಳು.
ರೂಟ್ಸು ಈಸವೆ. ಹಂಗೆ ಸ್ವಲ್ಪ ಅಜ್ಜಿ ಇರ್ತದೆ ಸ್ವಲ್ಪ. ಇನ್ನು ಮೂರು ಪಾಟ್ಸ್ ಉಳ್ದವೆ.
ಸೊ ಸ್ವಲ್ಪ ಮಣ್ಣಲ್ಲಿ ಯಾವ ರೀತಿ ನಾನು ಅಡ್ಜಸ್ಟ್ ಮಾಡಿದೆ ಅಂತ ನೋಡ್ರಿ. ಮಣ್ಣು ಸ್ವಲ್ಪ ಇತ್ತಂದರೆ ಈ ರೀತಿ ನೀವು ವೇಸ್ಟನ್ನೆಲ್ಲ ಹಾಕೊಂಡು ಹಾಕೊಂಡು ಕವರ್ ಮಾಡ್ಕೋಬೋದು.
ಹಂಗೆ ಮಣ್ಣು ಸ್ವಲ್ಪ ಉಳಿದಿದೆ. ಮಮ್ಮಿ, ಆ ಪಾಟ್ ಅಂತದು, ಆ ಪಾಟ್ ತೆಗಿ.
ಬಿಡಿ, ನಾನು ಕಸ ಬಳ್ಕೊತೀನಿ.
ಅಮ್ಮ, ಅಲ್ಲಿ ಮಣ್ಣು ಐತಿ ನೋಡಿ. ಇದ್ರಕ್ಕೆ ಹಚ್ಬೇಕು ನೀವು.
ವೇಸ್ಟ್ ತೆಗಿತೀನಿ. ಕೈಯಿಂದ ಇವೆಲ್ಲ ಭಾಳ ಇದಾವೆ.
ಸ್ವಲ್ಪ ಸರಿ ನೋಡೋಣ, ತೋರಿಸ್ಬೇಕಲ್ಲ. ಇಲ್ಲಿ ಇದೆ, ಇಲ್ಲಿ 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 ಇಟ್ಟಾರೆ ಇಲ್ಲಿ.
ಸೊ ಫೈನಲಿ ಈ ರೀತಿ ಗಿಡಗಳನ್ನು ಹಚ್ಕೊಂಡು ನೋಡ್ರಿ. ಕಮ್ಮಿ ಮಣ್ಣಲ್ಲಿ, ಗೊಬ್ಬರ ಇಲ್ಲ ಅಂದರೂ ಕೂಡ ಈ ರೀತಿ ನೀವು ಗಿಡಗಳನ್ನು ಹಾಕೋಬೋದು. ಸೊ ಮಣ್ಣು ಭಾಳ ಕಡಿಮೆ. ಇಲ್ಲಿ ನೋಡ್ರಿ, ಇಷ್ಟೆಲ್ಲ ನಾನು ಗಿಡಗಳನ್ನು ಹಾಕೊಂಡೀನಿ, ಸುಮಾರು 6 ಪಾಟು. ಸೊ ಫೈನಲಿ ಈ ರೀತಿ ಗಿಡಗಳನ್ನು ಹಚ್ಕೊಂಡು ನೋಡ್ರಿ. ಕಮ್ಮಿ ಮಣ್ಣಲ್ಲಿ, ಗೊಬ್ಬರ ಇಲ್ಲ ಅಂದರೂ ಕೂಡ ಈ ರೀತಿ ನೀವು ಗಿಡಗಳನ್ನು ಹಾಕೋಬೋದು. ಸೊ ಮಣ್ಣು ಭಾಳ ಕಡಿಮೆ. ಇಲ್ಲಿ ನೋಡ್ರಿ.